Varthur Santhosh Varthur Santhosh.
ನಮ್ಮ ಓನರು ಬಿಗ್ ಬಾಸ್ಗೆ ಹೋಗಿದ್ದಾರೆ. ಅವರು ನನಗೇನು ಮಾತು ಕೊಟ್ಟಿದ್ದಾರೆ ಅಂದರೆ, ಸಫಲಮ್ಮ ದೇವ್ರನಿಕ ಮಾರಮ್ಮ ದೇವಸ್ಥಾನಕ್ಕೆ ಮಾತು ಕೊಟ್ಬಿಟ್ಟು ಗೆದ್ದಂದು ಬಿಗ್ ಬಾಸ್ಗೆ ಹೋಗಿ ಗೆದ್ದಂದು ಇದು ಎತ್ತು ಮೆರವಣಿಗೆ ಮಾಡಿ ಪ್ರಯತ್ನ ಮಾಡೋಣ, ನೀನು ಭಯ ಬೀಳಬೇಡ ಅಂತ ಮಾತು ಕೊಟ್ಬಿಟ್ಟು ಹೋಗಿದ್ದಾನೆ. ನಾನು ಅದ್ರ ಬಗ್ಗೆ ಅಣ್ಣ ನೀನು ಚಿಂತೆ ಮಾಡಬೇಡ, ನಾನು ನೋಡಿರ್ತೀನಿ, ದನ ಕರುವಲ್ಲ ನಾನು ನೋಡಿರ್ತೀನಿ, ಚಿಂತೆ ಮಾಡಬೇಡ, ನೀನು ಬಿಗ್ ಬಾಸ್ನಿಕ ಗೆದ್ದಂದೇ ಬರ್ಬೇಕಂತ ನಾನು ಕೋರಂತ ಇದ್ದೀನಿ ಅಣ್ಣ. ವರ್ತೂರಣ್ಣಕ್ಕೆ ನನಗೆ ಅಷ್ಟೇ ಅಣ್ಣ. ಹಾಂ,
ಓಕೆ, ಎಷ್ಟು ವರ್ಷದಿಂದ ವರ್ತೂರನ್ನ ಜೊತೆಗೆ ನೀವು?
ನಾನು ಸುಮಾರು ಒಂದು 8 ವರ್ಷಕ್ಕೆ ಇದ್ದೀನಿ ಅಣ್ಣ. ನಾನೇ ಸೇವೆ ಮಾಡ್ತಾ ಇದ್ದೀನಿ, ದನ ಕರುವೆಲ್ಲ ನಾನೇ ನೋಡ್ತಾ ಇದ್ದೀನಿ. ಅವರು ನಾನು ಚೆನ್ನಾಗಿ ನೋಡ್ತಾನೆ ಇದ್ದಾರೆ. ಅದಂತ ನಾನು ಪ್ರಯತ್ನ ಬಿದ್ದು ಚೆನ್ನಾಗಿ ನೋಡ್ತಾ ಇದ್ದೀನಿ. ನೀನು ಬೇಜಾರು ಮಾಡಬೇಡ, ಗೆದ್ದಂದೇ ಬೇಡ, ನಮ್ಗೆ Hallikar ಎಲ್ಲ ಒಳ್ಳೆಯ ಸಂತೋಷ ಆಗುತ್ತದೆ. ಇಡೀ ನಮ್ಮ ಕರ್ನಾಟಕದಲ್ಲೇ ಎಲ್ಲ ದಯವಿಟ್ಟು ಎಲ್ಲ ವೋಟ್ ಮಾಡ್ರಣ, ನಾನು ಕೇಳ್ಕೊಳ್ತಾ ಇದ್ದೀನಿ. ದನ ಮೇಸೋರು ನಾವು ಕೇಳ್ಕೊಳ್ತಾ ಇದ್ದೀನಿ, ನಮ್ಮ ಓನರ್ ಗೆದ್ದಂದೇ ಬರಬೇಕು ಅಂತ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ ಅಣ್ಣ. ಹಳ್ಳಿಕಾರಕ್ಕೆ, Hallikar ಸಂತೋಷನಿಗೆ, Hallikar ಸಂತೋಷನಿಗೆ, ಬಿಗ್ ಬಾಸ್ಗೆ, Hallikar ಸಂತೋಷನಿಗೆ ಜೈವಾಗಲಿ.
ಸರ್, ಇವತ್ತು ವಿಶೇಷತೆ ಏನಂದರೆ ಬಿಗ್ ಬಾಸ್ ಫೈನಲ್ ಆಗೋ ಮೂಮೆಂಟ್ ಬರ್ತಾ ಇದೆ. ಆ ಮೂಮೆಂಟ್ ಆಗೋ ಟೈಮಲ್ಲಿ ತೀವ್ರ ಪೈಪೋಟಿ ಇರೋ ಕಾರಣಕ್ಕೆ ನಾವೆಲ್ಲರೂ ಆಗಿರ್ಬೋದು, ಇಡೀ ರಾಜ್ಯನೇ Varthur Santhosh ಅವ್ರಿಗೆ ಸಪೋರ್ಟ್ ಆಗಿ, ಇಡೀ ರೈತಾಪಿ ವರ್ಗ ಆಗಿರ್ಬೋದು, ಇನ್ನೊಬ್ರು ಎಲ್ಲ ಥರ ಅವ್ರ ಅಭಿಮಾನಿಗಳು ಅವರೇ ಗೆಲ್ಲಬೇಕು ಅಂದ್ಬಿಟ್ಟು ಎಲ್ಲ ಊರು ಊರುಗಳಲ್ಲೂ ಎಲ್ಲ ಇದು ತಾಲೂಕುಗಳಲ್ಲೂ ಅವ್ರ ಅಭಿಮಾನಿಗಳು ಒಂದೊಂದು ಥರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾವು ಅವ್ರ ತವರೂರಾದ ವರ್ತೂರಿನಲ್ಲಿ ನಾವು ಅವ್ರ ಅಭಿಮಾನಿಗಳು ಮತ್ತು ಅವರ ಸ್ನೇಹಿತರು ಎಲ್ಲರೂ ಸುತ್ತಮುತ್ತ ಊರವರೆಲ್ಲ ಸೇರಿ ಅವ್ರು ಗೆಲ್ಲಬೇಕು ಅಂದ್ಬಿಟ್ಟು ಎಲ್ಲ ಸೇರಿ ಅವ್ರಿಗೆ ಅಭಿಮಾನಿಗಳು ಪ್ರೋತ್ಸಾಹಿಸಕ್ಕೆ ಸೇರಿದ್ದಾರೆ ಸರ್.
ಯಾವ ತರ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀರಿ
ಸರ್? ಇವತ್ತು ಬೈಕ್ ರ್ಯಾಲಿ ಆಗಿರ್ಬೋದು, ಆಮೇಲೆ ಅವರು ರಾಮ ಲಕ್ಷ್ಮಣ ಏನು ರಾಜ್ಯಾದ್ಯಂತ ಹೆಸರು ಮಾಡಿರೋದ್ರ ಅದು ಹೋರಿಗಳು, ಅದ್ರ ಮುಖಾಂತರ ನಾವು ಒಂದು ಪ್ರೊಸೆಷನ್ ಮಾಡೋಣ ಅಂತ ಇದು ಮಾಡ್ಕೊಂಡಿದ್ದೀವಿ ಸರ್. ಮೋಸ ವಂಚನೆ ಏನೂ ಗೊತ್ತಿಲ್ಲ, ನ್ಯಾಯ ನೀತಿ ನಿಯತ್ತಾಗಿ ಆಡೋದು, ಒಬ್ರಿಗೆ ಮೋಸ ಮಾಡೋ ಮನಸ್ಸಿಲ್ಲ ಅವ್ರಿಗೆ.